ಹಲೋ ಗೈಸ್, ಇಂದಿನ ಈ ವಿಡಿಯೋದಲ್ಲಿ ಸರಳ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಶ್ವಸಂಸ್ಥೆ ಯಾವ ವರ್ಷದಲ್ಲಿ ಸ್ಥಾಪನೆಯಾಯಿತು? ಆಯ್ಕೆಗಳು: ಎ 1945, ಬಿ 1919, ಸಿ 1956, ಡಿ 1961. ಸರಿಯಾದ ಉತ್ತರ ಎ 1945. ಯಾವ ದೇಶವು ಪಿರಮಿಡ್ಗಳಿಗೆ ಹೆಸರುವಾಸಿಯಾಗಿದೆ? ಆಯ್ಕೆಗಳು: A Bharat, B China, C Mexico, D Egypt. ಸರಿಯಾದ ಉತ್ತರ ಡಿ ಈಜಿಪ್ಟ್. ಮಾನವನ ಮೂಳೆಗಳು ಮತ್ತು ಹಲ್ಲುಗಳ ಮುಖ್ಯ ಅಂಶ ಯಾವುದು? ಆಯ್ಕೆಗಳು: ಎ ಕ್ಯಾಲ್ಸಿಯಂ, ಬಿ ಕಬ್ಬಿಣ, ಸಿ ಸೋಡಿಯಂ, ಡಿ ಮೆಗ್ನೀಷಿಯಂ. ಸರಿಯಾದ ಉತ್ತರ ಎ ಕ್ಯಾಲ್ಸಿಯಂ. ಸೌರವ್ಯೂಹದ ಯಾವ ಗ್ರಹವನ್ನು ನೀಲಿ ಗ್ರಹ ಎಂದು ಕರೆಯಲಾಗುತ್ತದೆ? ಆಯ್ಕೆಗಳು: ಎ ಶುಕ್ರ, ಬಿ ಭೂಮಿ, ಸಿ ಯುರೇನಸ್, ಡಿ ನೆಪ್ಚೂನ್. ಸರಿಯಾದ ಉತ್ತರ ಬಿ ಭೂಮಿ. ಯಾವ ಪ್ರಾಣಿಯನ್ನು ಮರುಭೂಮಿಯ ಹಡಗು ಎಂದು ಕರೆಯಲಾಗುತ್ತದೆ? ಆಯ್ಕೆಗಳು: ಎ ನಾಯಿ, ಬಿ ಒಂಟೆ, ಸಿ ಬೆಕ್ಕು, ಡಿ ಹಾವು. ಸರಿಯಾದ ಉತ್ತರ ಬಿ ಒಂಟೆ. ಚಂದ್ರನ ಮೇಲೆ ನಡೆದ ಮೊದಲ ವ್ಯಕ್ತಿ ಯಾರು? ಆಯ್ಕೆಗಳು: A Yuri Gagarin, B Neil Armstrong, C John Glenn, D Buzz Aldrin. ಸರಿಯಾದ ಉತ್ತರ ಬಿ ನೀಲ್ ಆರ್ಮ್ಸ್ಟ್ರಾಂಗ್. ಆಧುನಿಕ ವಿಕಾಸದ ಸಿದ್ಧಾಂತದ ಸ್ಥಾಪಕರು ಯಾರು? ಆಯ್ಕೆಗಳು: A Charles Darwin, B Isaac Newton, C Albert Einstein, D Marie Curie. ಸರಿಯಾದ ಉತ್ತರ ಎ ಚಾರ್ಲ್ಸ್ ಡಾರ್ವಿನ್. ಅಟ್ಲಾಂಟಿಕ್ ಸಾಗರದಲ್ಲಿ ಟೈಟಾನಿಕ್ ಹಡಗು ಯಾವ ವರ್ಷ ಮುಳುಗಿತು? ಆಯ್ಕೆಗಳು: ಎ 1913, ಬಿ 1912, ಸಿ 1812, ಡಿ 1920.
ಸರಿಯಾದ ಉತ್ತರ ಬಿ 1912. ಯಾವ ವಿಟಮಿನ್ನನ್ನು ಸಾಮಾನ್ಯವಾಗಿ ಸೂರ್ಯನ ಬೆಳಕಿನ ವಿಟಮಿನ್ ಎಂದು ಕರೆಯಲಾಗುತ್ತದೆ? ಆಯ್ಕೆಗಳು: A vitamin A, B vitamin B, C vitamin C, D vitamin D. ಸರಿಯಾದ ಉತ್ತರ ಡಿ ವಿಟಮಿನ್ ಡಿ. ಒಲಿಂಪಿಕ್ ಸಂಸ್ಥೆಯನ್ನು ಯಾವ ವರ್ಷ ಸ್ಥಾಪಿಸಲಾಯಿತು? ಆಯ್ಕೆಗಳು: ಎ 1886, ಬಿ 1896, ಸಿ 1900, ಡಿ 1912. ಸರಿಯಾದ ಉತ್ತರ 1896. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ please like and subscribe ಮಾಡಿ ಚಾನಲ್. ಧನ್ಯವಾದಗಳು.